ಯಾರ್ರಿ ದೇವ್ರಿಲ್ಲ ತಿಳಿದವರು? ಹೌದ ಮತ್ತೆ ಬರಾಬರಿ.
ಇಲ್ಲ ಇಲ್ಲ ಇಲ್ಲ, ಅದು ಬರ.
ನಿಂದು ಮಾತು ಬರಾಬರಿ ಮತ್ತೆ.
ತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ
ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರ್ರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು
ಅರಿತು 700 ವರ್ಷ ಅರಿಯದೆ 700 ವರ್ಷ ಜಗತ್ತಿನ ಸಂಚಾರಗೈದು
ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರ್ರಿಪ್ಪ ಅವರು?
ರೇವಣ್ಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ಏಪಿ ಒಂಜರ ದಾಂದ್ರಿ ಕಡಿಮೆ ಮಾಡ್ರಿ.
ಗಪ್ಪರಿಪ್ಪ ದಾಂಧಿ ಮಾಡಬೇಡ್ರಿ.
ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಇವರು?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಗೈದು ಗೈದು ಯಾರ್ರಿಪ್ಪ ನಿಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ ಹೇಳಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರ್ರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಇವ್ರು ಯಾರ್ರಿಪ್ಪ ಇವರು?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು,
ಹಾ,
ಪವಾಡ ಪುರುಷನು ಆಗಿರ್ತಕ್ಕಂಥ ನನ್ನಪ್ಪ
ಯಾರ್ರಿಪ್ಪ ಅಪ್ಪ?
ಮುತ್ತೆ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಅವರು?
ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸಣ್ಣವ ಸೋಮುತ್ಯ.
ಹೌದಾ?
ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ ಹೇಳಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಅವರು?
ತಂದೆ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಬಂದು ಬಂದು
ಇದೇ ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಸೇದಿ ಹಾ ತೋರಿಸಿ ಹಾ
ಬಾಗಲಕೋಟೆ ಜಿಲ್ಲೆಯ
ಜಿಲ್ಲೆಯ
ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಕರಸಿದ್ಧ ಗುಣಿಸಿರ್ತಕ್ಕಂಥವ್ರು.
ಹೌದು ಯಾರ್ರಿಪ್ಪ ಇವರು?
ಇದೇ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹಾ ತಾಲೂಕಿನ ಹೇಳಿ ಹೇಳಿ.
ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ? ಯಾರ್ರಿಪ್ಪ ನಮ್ಮ ಒಡೆಯ?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದಾ ಯಾವ್ದ್ರಿಪ್ಪ ಗ್ರಾಮ?
ಈ ದೇವಪ್ಪನಗರ ಗ್ರಾಮದೊಳಗ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ
ಹೌದು. ಇವ್ರು ಯಾರ್ರಿಪ್ಪ?
ಉಂಡ ಊಟ ಕಂಡ ಕನಸು ಹೇಳಿರ್ತಕ್ಕಂಥ
ಹಾ
ಪಾತಾಳದನ ಸುದ್ದಿ ಕೈಲಾಸದನ ಭೇದ ಹೇಳಿರ್ತಕ್ಕಂಥ
ಹೌದು.
ಪವಾಡ ಪುರುಷನು, ಸಿದ್ಧಿ ಪುರುಷನು, ಮಹಿಮಾ ಪುರುಷನು,
ಹೌದು. ಹಾ
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ದೇವರಾಯ ಮುತ್ತನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಯಾರ್ರಿಪ್ಪ ಅವರು? ಸಮರ್ಪಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಇವ್ರು ಯಾರ್ರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ ಅದಕ್ಕ ಮರಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ದೇವರಾಯ ಮುತ್ತನ ಜಾತ್ರಾ ನಿಮಿತ್ತದ ಸಲುವಾಗಿ
ಹೇಳಿ ಹೇಳಿ. ಏನಾಯ್ತ್ರಿಪ್ಪ ಮಾತಾ? ಹಾ ಏನ್ ಮಾಡ್ಯಾರ? ಹಾ
ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಬೆಳ್ಳಿನ ಪದಗಳ ನಡಿಲೆ ತಿಳ್ಕೊಂಡು ಎರಡು ಮೇಳಗಳನ್ನು ಬರಮಾಡಿಕೊಂಡಾರ.
ಯಾವ್ಯಾವ್ರಿಪ್ಪ ಅವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಹೌದು. ಇದು ನಮ್ಮದೈತಿ.
ನಮ್ಮದೈತಿ.
ಹೌದು.
ಇನ್ನ ಒಂದು ಯಾವ್ದಪ್ಪ ಅದು ಕೇಳಿದ್ರ, ವಿಜಯಪುರ ಜಿಲ್ಲೆಯ
ಇನ್ನ ಒಂದ್ ಯಾವ್ದಪ್ಪ? ಹಾ
ದೇವರ ಹಿಪ್ಪರಗಿ ತಾಲೂಕಿನ ಬೂದ್ಯಾಳ ಗ್ರಾಮದ
ಹೌದು. ಹೌದು.
ಆ ಲಾಯಿಗಂಗ ದೇವಿಯ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಬೂದೇಳ ಸಿದ್ದು ಮಾಸ್ತರ್ ಅವರ ಸಂಘ.
ಸಂಘ. ಹೌದು.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರೋ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು, ಕೂಡ್ಸ್ಯಾರ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತಿನ ದಿವಸ ಬಂಡಾರ ಕೊಟ್ಟು ಇಲ್ಲಿಗೆ ಬರಮಾಡಿಕೊಂಡಿರಿ.
ಹಾ ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ ಹಾಕವ್ರಿ? ನೀವ್ ಇಬ್ರು ಪುಕ್ಸಟ್ ಬಂದಿರಿ, ತಪ್ಪಾತಾವ ತಪ್ಪ. ಯಾಕತ್ತೀವ ಏನತ್ತೀವಣ?
ಗುಳ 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 ಗುಳ
ಆ ತಪ್ಪಾತಾವತ್ತಿವ್ರು.
ಗುಳ.
ಯಾಕೆ ತಪ್ಪಾಗ್ತಾವ ಅಂತ ಕೇಳಿದ್ರ, ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ ದಿನ ಒಂದು ಊರಾಗ ಊಟ ಮಾಡಿ ದಿನ ಒಂದು ಊರಾಗ ನೀರು ಕುಡೋದು, ಒಂದೊಂದು ಊರಾಗ ಬರೀ ಬಾಳಿಕೆನೆ ಕೊಡ್ತಾರ.
ಹಾ ಹೌದು. ದಿನ ಒಂದೂರ.
ಬಾಳಿಕೆ ತಿಂದ್ರೆ ಒಬ್ಬೊಬ್ರಿಗೆ ಹಾಡ್ಲಿಕ್ಕೆ ಬರಲ್ಲ, ಬಾಳಿಕೆ ತಿಂದ್ರೂ ಹಾಡ್ಬೇಕಾಗ್ತದ.
ಹೌದಾ? ಹೌದು ಹೌದು.
ಹೌದಾ?
ಅದ್ರ ಸಲುವಾಗಿ ತಾಳ ನಮ್ಮ ಕೈಯಾಗಿರ್ತದ, ಕರೆ ಸ್ವರ ನಮ್ಮ ಕೈಯಾಗಿರಲ್ಲ.
ಹಾ ಇರೋದಿಲ್ಲ ಇರೋದಿಲ್ಲ.
ಏನ್ ಕೈಯಾಗಿರ್ತದ?
ತಾ ನಮ್ಮ ಕೈ ಬರ್ತಕರೆ ಸ್ವ ನಮ್ಮ ಕೈಯಾಗಿರಲ್ಲ. ಇವ್ ಮಾಯಕರ ಚುಯ್ ಎಲ್ಲ ನೋಡೋಣ ಸ್ವಲ್ಪ.
ಮೈಕ್ ನಮ್ ಕೈಗಿಲ್ಲ ಹೇಳು.
ಮಾಯಕರು ನಮ್ಮ ಕೈಗೆ ಅವಣ.
ಸೌಂಡ್ ನಮ್ ಕೈಗಿಲ್ಲ ಹೇಳು.
ಹೌದು, ಸ್ವ ನಮ್ಮ ಕೈಯಾಗಿರಲ್ಲ.
ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ ಇಲ್ಲಿ ಇದು ಹೇಳಕ್ಕಿಂತ ಮುಂಚಿತವಾಗಿ ಇನ್ನೊಂದು ಮಾತು ಹೇಳ್ಬೇಕಾಗ್ಯದ.
ಹಾ
ನಾವು
ಏನ್ರಿಪ್ಪ ಇನ್ನೊಂದು ಮಾತಾ?
ಭಾರತ ದೇಶದೊಳಗೆ ಕೊರೋನಾ ಅಂತೇಳಿ ಬಂದು ಹೋಯ್ತು,
ಬಂದ್ ಹೋಯ್ತು 2 ವರ್ಷ ಚಿಕ್ಕ.
ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು.
ಆ ಸಮಯದೊಳಗ ಇಂಥ ದೇವ್ರ ಜನ ಜಾತ್ರೆ ಮಾಡ್ತಂದ್ರ ಜನ ಗುಂಪು ಕೂಡಿ ಕುಂದಿರ್ತಾರ.
ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರೆ ಜನರು ಸಹಿತರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಯನ್ನ ರದ್ದು ಮಾಡಿಬಿಟ್ಟಿದ್ರು.
ಹಾ ಬಂದ್ ಮಾಡಿಬಿಟ್ಟಿದ್ರು.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು, ದೇವರ ಬಾಕಲು ಸಹಿತ ಬಂದ್ ಮಾಡಿ ದೇವರ ಬಾಕಲಿಗೆ ಚಾವಿ ಹಾಕಿದ್ರು.
ಹೌದು ಹೌದಪ್ಪ ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತನೋ ಅದು.
ಏ ಕುಚುಬಿ ನೈರಿ ಆದಷ್ಟು ಜಾಸ್ತಿನೇ ಕರೆ ಕಮ್ಮಿ ಆಗಲಿಲ್ಲವು.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಸರ್ಕಾರದ ದವಾಖಾನಿಗೆ ಆಸೆ ಇಟ್ಕೊಂಡು ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ್ರು,
ಹೋಗಿ ನಮ್ಮ ರಾಜವಣ್ಣ 3 ಸಲ ಹಾಕೊಂಡ.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು. ಇಲ್ಲಿ ಒಂದು ಮಾತು ಹೇಳೋದದು, ನಾವು ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ ಮಾತಾ? ಹಾ ಇದೇ ಹಂಗ್ರಿ ಧೈರ್ಯ ಬರ್ಬೇಕಾದ್ರೆ ಏನ್ ಮಾಡ್ಬೇಕು?
ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ ಹೋದ್ರೆ ಧೈರ್ಯ ಬರುದಿಲ್ಲ.
ಹಾ
ನನ್ನಪ್ಪ ದೇವರಾಯ ಮುತ್ಯನ ಜಾತ್ರೆ ನಾವು ಭಕ್ತಿಯಿಂದ ಮಾಡ್ದೇವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಬದ ಕೈ ಅಂತ ಹೇಳುದದ ಮರ.
ಹೌದು.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಹೌದು ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗ ಯಾರು ಕೆಟ್ಟಿಲ್ಲ, ದೇವರನ್ನು ನಿಂದಿಸಿ ಜಗತ್ತಿನೊಳಗ ಯಾವ ಮಗನು ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ ಹೇಳ್ಯಾರಲ್ರಿ.
ದೇವರನ್ನ ನಂಬಬೇಕಾಗ್ಯದ.
ಹೌದು.
ದೇವರನ್ನು
ನಂಬಬೇಕಾಗ್ಯದ.
ನಾವು ಮಾಡುವಂತ ಕಾಯಕನು ಕೂಡ ನಂಬಬೇಕಾಗ್ಯದ. ಕಾಯಕ ಸಣ್ಣದೇ ಇರ್ಲಿ, ದೊಡ್ಡದೇ ಇರ್ಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡಿದೀವಿ ಅಂದ್ರ ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತು ಹೇಳಿ ಇವೆರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ ನನ್ನ ಆತ್ಮೀಯ ಬಂಧುಗಳೇ.
ಯಾವುದೇ ಇರ್ಲಿ, ಹೇಳಿ ಹೌದು.
ಯಾ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಆ ಒಪ್ಪಂತಕ್ಕಂಥದ್ದು ಹೊತ್ತು ಮುಣಗೋರಿಗೆ ಸ್ವೀಕಾರ ಮಾಡ್ಬೇಕಂತ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ
ಒತ್ತಿ ಕೇಳ್ಕೊಂಡು ಮುಂಚಿತವಾಗಿ
ಈ ದೇವ್ರ
ಯಾರು ದೇವ್ರಿಲ್ಲ ತಿಳಿದವರು? ಹೌದು ಮತ್ತೆ ಬರಾಬರಿ.
ಇಲ್ಲ ಇಲ್ಲ ಇಲ್ಲ, ಅದು
ನಿಂದು ಮಾತು ಬರಾಬರಿ ಮತ್ತೆ. ಹೌದು ಹೌದು.
ನೋಡು ಮತ್ತೆ.
ಇಲ್ಲಿ ನಾನ್ ನಿಮ್ಗೊಂದು ಮಾತು ಕೇಳ್ತೀನಿ ನಾನು.
ಏನ್ರಿ?
ಇಟ್ಟು ದೊಡ್ಡ ಸ್ಟೇಜ್ ಹುಡುದು ನಮಗ್ ಮ್ಯಾಗ ನಿಂದ್ರಿಸಿರಿ ಅಂದ ಕೂಡಲೇ ನಾವು ಬಹಳ ದೊಡ್ಡವ್ರೇನು?
ಏ ಕುಚ್ ಬಿ ನೈ.
ನಮ್ಮ ಹಾಡೋರ್ ಬಾಯಿ ಕೆಳಗಿದ್ರ ಕೇಳೋರ್ ಕಿವಿ ಬಾಯಿ ಕಿತ್ತ ಮ್ಯಾಗ ಇರ್ತದ.
ಹೌದಾ?
ಮತ್ತೆ ಯಾರು ದೊಡ್ಡವ್ರಾದ್ರು?
ಕೂತವ್ರ ದೈ ಹೊಚ್ಚ ಐತಲ್ಲ.
ಕೂತ್ ಕೇಳೋರು.
ಕೇಳೋರು ದೊಡ್ಡವ್ರಾಗ್ತಾರ. ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು, ಇರ್ಲಿ.
ಯಾಕಂತ ಕೇಳಿದ್ರ ಅಜ್ಜರಿಗೆ ಅಟ್ಟು ಅನುಭವ ಅದ ಅವರು.
ಅದ ಅದ.
ಅನುಭವ ಇದ್ದಲ್ಲೇ ಮಾತಾಡಕ್ ಬರ್ತದ.
ಹೇ ಹೌದು.
ಅನುಭವ ಇರ್ಲಿಲ್ಲ ಅಂದ್ರು
ಮಾತಾಡಿ.
ಬರಲ್ಲ.
ಮಾತಾಡಕ್ ಬರುದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು.
ಇವೆರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಅಕ್ಕವ.
ಒಂದು ಖ್ಯಾಲಿ ಹಾಡಿ ಹೆಚ್ಚಿಗೆ ಮಾತಾಡಲಾರ್ದೆ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.